ನನ್ನ ಚಾನಲ್ಗೆ ಸ್ವಾಗತ. ಅನಿಯಮಿತ ಕಥೆಗಳನ್ನು ಆನಂದಿಸಿ ಮತ್ತು ನನ್ನ ಚಾನಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಶಾಶ್ವತವಾದ ಸ್ನೇಹ. ಐದನೇ B ತರಗತಿಯಲ್ಲಿ ಆರವ್, ಕಬೀರ್ ಮತ್ತು ರಿಯಾ ಅವಿಭಾಜ್ಯ ಸ್ನೇಹಿತರಾಗಿದ್ದರು. ಅವರು ಒಂದೇ ಗಂಜಿಯಲ್ಲಿ ಊಟ ಹಂಚಿಕೊಳ್ಳುವುದು, ನಡುವಿನ ವಿರಾಮದಲ್ಲಿ ಒಟ್ಟಿಗೆ ಆಟ ಆಡುವುದು, ಓದುವಿಕೆಯಲ್ಲಿ ಪರಸ್ಪರ ಸಹಾಯ ಮಾಡುವುದು—all these things made their bond special. ಇತರ ವಿದ್ಯಾರ್ಥಿಗಳು ಅವರಿಬ್ಬರು ಬಾಲಕರು ಮತ್ತು ಒಬ್ಬಳು ಬಾಲಕಿ ಆಗಿರುವುದಕ್ಕಾಗಿ ಅವರನ್ನು ಹಾಸ್ಯ ಮಾಡುತ್ತಿದ್ದರೂ, ಅವರು ಇದನ್ನು ಲೆಕ್ಕಿಸದೆ ತಮ್ಮ ಸ್ನೇಹವನ್ನು ಮುಂದುವರಿಸಿದರು. ಒಂದು ದಿನ, ಅವರ ತರಗತಿಯ ಶಿಕ್ಷಕಿ ಮಿಸೆಸ್ ನಾಯರ್, ವಿಜ್ಞಾನ ಯೋಜನೆ ಸ್ಪರ್ಧೆಯನ್ನು ಘೋಷಿಸಿದರು. ನೀವು ಮೂವರ ಗುಂಪಿನಲ್ಲಿ ಕೆಲಸ ಮಾಡಬೇಕು, ಎಂದು ಹೇಳಿದರು. ಈ ಮಾತು ಕೇಳುತ್ತಿದ್ದಂತೆಯೇ ಮೂವರಿಗೂ ಮಂದಹಾಸ ಮೂಡಿತು, ಏಕೆಂದರೆ ಅವರು ಈಗಾಗಲೇ ಪರಿಪೂರ್ಣ ತಂಡವಾಗಿದ್ದರು. ಅವರು ಪುನರ್ವಿನಿಯೋಗದ ವಸ್ತುಗಳನ್ನು ಬಳಸಿಕೊಂಡು ಗಾಳಿಯಂತ್ರದ ಮಾದರಿ ತಯಾರಿಸುವುದಾಗಿ ನಿರ್ಧರಿಸಿದರು. ಆರವ್, ಶಿಲ್ಪಕಲೆ ಮೆಚ್ಚುವವನಾದ್ದರಿಂದ, ವಿನ್ಯಾಸವನ್ನು ತಯಾರಿಸುವ ಜವಾಬ್ದಾರಿ ತೆಗೆದುಕೊಂಡ. ಕಬೀರ್, ಅತ್ಯಂತ ಚುರುಕು ಸ್ವಭಾವದವನು, ಮನೆ ಮತ್ತು ಶಾಲೆಯಿಂದ ಅವಶ್ಯಕ ವಸ್ತುಗಳನ್ನು ಸಂಗ್ರಹಿಸಿದನು. ರಿಯಾ, ಮೂವರಲ್ಲಿಯೇ ಬುದ್ಧಿವಂತಳಾಗಿದ್ದಳಾದ್ದರಿಂದ, ಗಾಳಿಯ ಶಕ್ತಿ ಹೇಗೆ ಕೆಲಸ ಮಾಡುತ್ತದೆ ಎಂಬುದನ್ನು ಅಧ್ಯಯನ ಮಾಡಿ ವಿವರಣೆ ರಚಿಸಲಾಯಿತು. ಅವರು ಹಲವಾರು ದಿನಗಳವರೆಗೆ ಶ್ರಮಿಸಿದರು, ಪ್ರತಿದಿನವೂ ಶಾಲೆಯ ನಂತರ ರಿಯಾದ ಮನೆಯಲ್ಲಿ ಭೇಟಿ ಮಾಡಿ ಕೆಲಸ ಮಾಡುತ್ತಿದ್ದರು. ಆದರೆ, ಸ್ಪರ್ಧೆಯ ಹಿಂದಿನ ದಿನ, ಅಪಘಾತ ಸಂಭವಿಸಿತು. ಕಬೀರ್, ಗಾಳಿಯಂತ್ರದ ಮಾದರಿಯನ್ನು ಹಿಡಿದುಕೊಂಡು ಹೋಗುತ್ತಿದ್ದಾಗ, ಒಂದು ಶಾಲೆಯ ಚೀಲಕ್ಕೆ ತುತ್ತಾಗಿ ಮುರಿದು ಬಿದ್ದನು. ಮಾದರಿ ನೆಲಕ್ಕೆ ಬಿದ್ದು ಸಂಪೂರ್ಣವಾಗಿ ಹಾಳಾಯಿತು. ಕಬೀರ್ ಕಣ್ಣೀರು ಹರಿಸಲು ಪ್ರಾರಂಭಿಸಿದ. ನಾನು ಎಲ್ಲವನ್ನೂ ಹಾಳುಮಾಡಿದೆ, ಎಂದು ಆತ ನಡುಗುವ ಧ್ವನಿಯಲ್ಲಿ ಹೇಳಿದನು. ಆರವ್ ಅವನ ಭುಜದ ಮೇಲೆ ಕೈಯಿಟ್ಟು, ಇದು ಅಪಘಾತ, ಕಬೀರ್. ನಾವು ಇದನ್ನು ಪುನಃ ಸರಿಪಡಿಸಬಹುದು, ಎಂದನು. ರಿಯಾ ತಲೆ ಆಮೂದುದು. ನಾವು ಇದುವರೆಗೆ ಬಂದಿದ್ದೇವೆ. ಈಗ ಹಿಂತಿರುಗಲು ಸಾಧ್ಯವಿಲ್ಲ. ಅವರು ಮೂವರೂ ಕೂಡ ಒಂದಾಗಿ ಶಾಲೆಯಲ್ಲಿಯೇ ಉಳಿದುಕೊಂಡು, ಮತ್ತೊಮ್ಮೆ ಗಾಳಿಯಂತ್ರವನ್ನು ತಯಾರಿಸಲು ಪ್ರಾರಂಭಿಸಿದರು. ಅವರು ಅಹೋರಾತ್ರಿ ದುಡಿದರು, ಮತ್ತು ಬೆಳಗಿನ ಜಾವದ ವೇಳೆಗೆ, ಮಾದರಿ ಹಿಂದಿನಿಗಿಂತಲೂ ಉತ್ತಮವಾಗಿ ತಯಾರಿಸಲಾಯಿತು. ಸ್ಪರ್ಧೆ ದಿನ, ಅವರು ಆತ್ಮವಿಶ್ವಾಸದಿಂದ ತಮ್ಮ ಯೋಜನೆಯನ್ನು ಪ್ರಸ್ತುತಪಡಿಸಿದರು. ನ್ಯಾಯಾಧೀಶರು ಇದನ್ನು ತುಂಬಾ ಮೆಚ್ಚಿದರು ಮತ್ತು ಕೊನೆಗೆ, ಅವರು ಪ್ರಥಮ ಬಹುಮಾನವನ್ನು ಗೆದ್ದರು. ಆದರೆ ಬಹುಮಾನಕ್ಕಿಂತ ಹೆಚ್ಚಾಗಿ, ಅವರು ಪರಸ್ಪರ ಸಹಾಯ ಮಾಡಿದುದಕ್ಕಾಗಿ ಹೆಮ್ಮೆಪಟ್ಟರು. ಅವರು ಜೀವನದಲ್ಲಿ ಪ್ರಮುಖ ಪಾಠವನ್ನು ಕಲಿತರು: ನಿಜವಾದ ಸ್ನೇಹ ಎಂದರೆ ಒಬ್ಬರಿಗಾಗಿ ಒಬ್ಬರು ನಿಲ್ಲುವುದು, ಯಾವೆಲ್ಲಾ ಸಂಕಷ್ಟ ಬಂದರೂ ಬೆಂಬಲಿಸುವುದು.
ಈ ಕಥೆಯ ನೈತಿಕತೆ: ನಿಜವಾದ ಸ್ನೇಹವು ಪೂರ್ತಿಯಾಗುವುದಿಲ್ಲ, ಅದು ಪರಸ್ಪರ ಬೆಂಬಲ, ಪ್ರೋತ್ಸಾಹ ಮತ್ತು ಪರಸ್ಪರ ನಂಬಿಕೆಯಿಂದ ಬೆಳೆಯುವುದು. ಕೊನೆವರೆಗೂ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಇನ್ನಷ್ಟು ಆಕರ್ಷಕ ಕಥೆಗಳಿಗಾಗಿ ಮತ್ತು ರೋಚಕ ಕಥೆಗಳ ಲೋಕವನ್ನು ಅನಾವರಣಗೊಳಿಸಲು ತಕ್ಷಣವೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಪ್ರತಿ ಕಥೆಯೂ ನಿಮ್ಮ ಹೃದಯಕ್ಕೆ ಒಮ್ಮೆಲಿಗೆ ತಲುಪುವ ಒಂದು ಅದ್ಭುತ ಅನುಭವ.